ನೋಡಿ, ಮಾವು ಮತ್ತು ಹಲಸು ಮೇಳ ಇಪ್ಪತ್ನಾಲ್ಕು ಮೇ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಜೂನ್ ಹತ್ತನೇ ತಾರೀಕುವರೆಗೆ ಇರೋದು.
ಮುಗೀತಲ್ಲ sir last date?
Tenth last. ಜೊತೆಗೆ ಹಲಸು ಇದೆ. ಲಾಲ್ಬಾಗು ಮಾವು ಮೇಳಕ್ಕೆ ಬಂದಿದ್ದೀನಿ. ಇವರು ಫಾರ್ಮರ್ಸು, ಡೈರೆಕ್ಟು ರೈತರು ಇವರು. ಸರ್, ಇದೇನು ಮಾವು ಸರ್?
ಅದು ದಶೇರಿ ಸರ್.
ದಶೇರಿ. ಏನು rate?
Sir, north Indian variety.
North Indian variety.
ಹ್ಞೂ
Sir, ತಮ್ಮ ಪರಿಚಯ ಮಾಡಿಕೊಡಿ.
ಸರ್, ನಾನು ಕೆ ಮುನಿರಾಜು ಅಂತ, ಇಲ್ಲೇ ಏರ್ಪೋರ್ಟ್ ಭಾಗದವರು.
ಮುನಿರಾಜು. ಹಾಂ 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 ಮಧುಗಿರಿ.
ಏರ್ಪೋರ್ಟ್ ಭಾಗದವ್ರು ವಾಸ. ತೋಟ ಬಂದು ಮಧುಗಿರಿ ಮಧುಗಿರಿ ಕೆಂಪೇಗೌಡ ಮ್ಯಾಂಗೋ ಫಾರ್ಮ್ಸ್ ಅಂತ ಮ್ಯಾಂಗೋ ಫಾರ್ಮ್ ಫಾರ್ಮ್ ಅಂತ ಇಟ್ಟಿದ್ದೀವಿ.
ಎಷ್ಟು ಎಕರೆ ಇದೆ? ಓ, ಕೆಂಪೇಗೌಡ ಮ್ಯಾಂಗೋ ಫಾರ್ಮ ಹಾಂ
ಒಂದು ನಲವತ್ತೈದು ಎಕರೆ ಇದೆ.
ಹಾಂ
ನಮ್ಮಲ್ಲಿ ಒಂದು ಆರು ಏಳು ಜಾತಿ ವೆರೈಟಿ ಇದೆ.
ಹಾಂ ಹೌದಾ?
ಆಮೇಲೆ ರತ್ನಗಿರಿ, ದೇವಗಾಡು ಆ ಭಾಗದಿಂದ ಗಿಡ ತಂದು ನೆಟ್ಟಿದ್ದೀವಿ.
ಹಾಂ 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 ಸರ್, ಅದೊಂದು ಒಂದೊಂದು ರೇಟು ಹೇಳ್ಬಿಡಿ.
ಮಲ್ಲಿಕ ಇದೆ, ದಶೇರಿ ಇದೆ. ಆಮೇಲೆ
ಯಾವ್ಯಾವ ರೇಟು?
ಸರ್, ಇದು ದಶೇರಿ ಅಂತ.
ದಶೇರಿ ಏನು ರೇಟ್ ಸರ್ ಇದು?
ಈ ಎರಡೂವರೆ ಕೆ ಜಿ ವೆಯ್ಟು, ನಾನ್ನೂರು ಬಾಕ್ಸು ಬಾಕ್ಸಿಗೆ ನಾನ್ನೂರು ರೂಪಾಯಿ ಬಾಕ್ಸ್.
ಎರಡೂವರೆ ಕೆ ಜಿ ವೆಯ್ಟು. ಓ, ಬಾಕ್ಸು ಏನು ರೇಟು? ಓ, ಎಲ್ಲ ಬಾಕ್ಸ್ ರೇಟ್ ಇವೆಲ್ಲ.
ಹ್ಞೂ, ಎರಡೂವರೆ.
ಇದು ಸರ್?
ಇದು ಮಲ್ಲಿಕಾ ಅಂತ, ಇದು ಮಲ್ಲಿಕಾ ಅಂತ.
ಹಾಂ ಹಾಂ ಎರಡೂವರೆ ಕೆ ಜಿ.
ಇದು ಎರಡೂವರೆ ಕೆ ಜಿ ಇದೆ. ಇದು ನೂರೈವತ್ತು ನೂರಅರವತ್ತು ರೂಪಾಯಿ ಕೆ ಜಿ ಲೆಕ್ಕದಲ್ಲಿ, ಕೆ ಜಿ ಲೆಕ್ಕದಲ್ಲಿ ಇದು ನಾನ್ನೂರು ರೂಪಾಯಿ ತನಕ ಹೋಗುತ್ತೆ ಸರ್.
ಏನು ಕೆ ಜಿ ಲೆಕ್ಕದಲ್ಲಿ? ಹಾಂ, ಬನ್ನಿ ಇಲ್ಲಿ ಬನ್ನಿ.
ಇದು ಬಾದಾಮಿ ಅಂತ ಹೇಳ್ಬಿಟ್ಟು, ಬಾದಾಮಿ ಇದು ಎರಡೂವರೆ ಕೆ ಜಿ ವೆಯ್ಟ್ ಇರುತ್ತೆ, ಮುನ್ನೂರೈವತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಹಾಂ ಹಾಂ ಮುನ್ನೂರು. ಅಲ್ಲಿ ಕಿಲೋಗೆ ಎಷ್ಟಾಗುತ್ತೆ?
ಇದೆಲ್ಲ ಕಡಿಮೆ ಇರುತ್ತೆ, ಒಂದು ಒಂದು ನೂರ ಮೂವತ್ತು ರೂಪಾಯಿ, ನೂರಿಪ್ಪತ್ತೈದು.
ಹಾಂ, ಮತ್ತು ಇನ್ನೊಂದು ಸರ್?
ಹಾಂ, ಇದು ಆಲ್ಫನ್ಸು ಅಂತ, ಆಪೂಸು ಅಂತ ಹೇಳ್ತೀವಿ.
ಹಾಂ ಹಾಂ
ಇದು ಎರಡೂವರೆ ಕೆ ಜಿಗೆ ನಾನ್ನೂರು ರೂಪಾಯಿ ಇಟ್ಕೊಂಡಿದ್ದೀವಿ.
ಹ್ಞೂ ನಾನ್ನೂರು ರೂಪಾಯಿ.
ಹ್ಞೂ, ನಮ್ಮಲ್ಲಿ ಒಂದು ಐದರಿಂದ ಆರು ವೆರೈಟಿ ಇದೆ.
ಈ ಇಷ್ಟೇ ವೆರೈಟಿ ಇರೋದು. ತಮ್ಮ ಫೋನ್ ನಂಬರ್ ಕೊಡಿ sir.
Nine one four one seven double one two seven four.
Nine one four one seven double one two seven four.
ಹ್ಞೂ,
So ಇದು ಮೇಳದಲ್ಲಿ ನೀವು ಮೇಳ ಆಗೋವರೆಗೂ ಪಾರ್ಟಿಸಿಪೇಟ್ ಮಾಡ್ತೀರಾ?
ಹೌದೌದೌದು, ನಮ್ಮಲ್ಲಿ ಇದೆ, ನಮ್ಮ ತೋಟದಲ್ಲಿ ಹಣ್ಣಿದೆ.
ಹಾಂ ಹಾಂ ಆಮೇಲೆ ಇನ್ನೊಂದು, ಇದು ಆರ್ಗ್ಯಾನಿಕ್ ಹಣ್ಣಾಗಿದೆಯಾ?
ನಾವು ಬಂದು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಮೆಡಿಸನ್ನು ಇನ್ನೊಂದು ಮತ್ತೊಂದು ನಮ್ಗೆ ಅಗತ್ಯನೂ ಇಲ್ಲ, ಇಲ್ಲ ಇಲ್ಲ.
ಅದೇನೋ ಮೆಡಿಸಿನ್ ಪಡಿಸಿ ಪೌಡ್ರ್ ಹೊಡೆದು?
ನಮ್ಮದೆಲ್ಲ ಈಗ ಬೇರೆ ಕಡೆ ಅಪಾರ್ಟ್ಮೆಂಟ್ಗಳು ಅಲ್ಲೆಲ್ಲನೂ ಸರ್ವಿಸ್ ಕೊಡ್ತಾಯಿದ್ದೀವಿ.
ಹಾಂ, ಓ, ಅಲ್ಲೇ ಡೈರೆಕ್ಟು ಡೈರೆಕ್ಟ್ ಸರ್.
ಹೌದೌದು, ಅಲ್ಲೆಲ್ಲ ನೂರು ಬಾಕ್ಸು ಐವತ್ತು ಬಾಕ್ಸು ಒನ್ ಅವರ್ ಟೂ ಅವರ್ಸಲ್ಲಿ ಸೇಲ್ ಮಾಡ್ತೀವಿ.
ಹಾಂ ಹಾಂ thank you boss, contact ಮಾಡ್ತಾರೆ ಸರ್.
Okay, four hundred.
ತೋತಾಪುರಿ ನೋಡಿ
ನೋಡಿ, ಎಲ್ಲೇ ಇದೆ ಎಲ್ಲ.
ಬಂದೆ. ತೋತಾಪುರಿ ಇದ್ದಾರೆ ಯಜಮಾನ್ರವ್ರೆ. ನೋಡಿ, ಈ ಟವಾಲ್ ಗ್ರೀನ್ ಟವಾಲ್ ಬಿಟ್ಟು ಈ ಟವಾಲ್ ಹಾಕ್ಬಿಟ್ಟವ್ರೆ ರೈತರು.
ಹ್ಞೂ, ಎಲ್ಲ ಟವಲ್.
ಹಾಂ, ಏನೇನು ಸರ್?
ಅದು ತೋತಾಪುರಿ.
ಬಿ ಎಸ್ ಕೆ ಫಾರಮ್ಮಾ?
ಹಾಂ, ವೇಸ್ಕೆ ಪರ ಸಿ ಕೋಲಾರ ಡಿಸ್ಟಿಕ್ಕು.
ಎಲ್ಲಿ ಬರ್ತೀವಿ? ಶ್ರೀನಿವಾಸಪುರ, ಕೋಲಾರ ಡಿಸ್ಟಿಕ್ಕು. ಯಜಮಾನ್ರು.
ಎಲ್ಲ ನೋಡಿ, ಎಲ್ಲ ಕವರ್ ಹಾಕಿರೋದು ನೋಡಿ, ಎಲ್ಲ ತೋರಿಸಿ, ಕವರ್ ಇದೆ.
ಹಾಂ, ಓ ಎಲ್ಲ ಕವರ್ ಹಾಕಿ ಬೆಳೆಸಿದ್ದಾರೆ ಇವರು.
ಹಾಂ, ಫುಲ್ ಆರ್ಗ್ಯಾನಿಕ್ ಇರುತ್ತೆ ನೋಡಿ.
ಫುಲ್ ಆರ್ಗ್ಯಾನಿಕ್. ಯಜಮಾನ್ರು ಅವಾರ್ಡ್ ಎಲ್ಲ ತೊಗೊಂಡಿದ್ದಾರೆ.
ಹ್ಞೂ, ನೋಡಿ
ತಾಳಿ ಯಜಮಾನ್ರಿಗೆ ಆಮೇಲೆ ತೋರಿಸ್ತೀನಿ, ಅವ್ರ ಅವಾರ್ಡ್ ತೋರಿಸ್ಬಿಡ್ತೀನಿ.
ನೋಡಿ ಎಲ್ಲ ನೋಡಿ.
ಹಾಂ, ಪ್ರಮಾಣ ಪತ್ರ. ಓ ಓ ಅದಕ್ಕೆ ಕವರ್ ಹಾಕ್ಬಿಟ್ಟವ್ರೆ.
ಹಾಂ,
ಏನತ್ತಿದ್ರೆ ಏನು ಇದಾಗಂಗಿಲ್ಲ ಸರ್. ತಮ್ಮ ಪರಿಚಯ ಹೇಳಿ ಸರ್.
ಡ್ಯಾಮೇಜ್ ಇಲ್ಲ. ನಾನು ಶ್ರೀನಿವಾಸ, ಕೋಲಾರ ಜಿಲ್ಲೆ, ಶ್ರೀನಿವಾಸಪುರ ತಾಲೂಕು, ಬಂಡಪಲ್ಲಿ ವಿಲೇಜ್.
ಹಾಂ ಹಾಂ,
ನನ್ನ ಹೆಸರು ಬಿ ಎಸ್ ಕೆಂಪರೆಡ್ಡಿ ಅಂತ.
ಕೆಂಪಾರೆಡ್ಡಿ. ತಮ್ಮ phone number?
ಹಾಂ, ಇಪ್ಪತ್ತು ವರ್ಷ. Nine eight four five nine nine four one seven six one.
Nine eight four five nine four one seven six one.
ಹಾಂ
Sir, ನಿಮ್ಮ ಹಣ್ಣುಗಳು ಏನೇನು ವಿವರಣೆ ಕೊಡಿ ಸರ್. ಎಲ್ಲ ಆರ್ಗ್ಯಾನಿಕಾ?
ಹಾಂ, ನೋ ನಿಮಗೆ ಗೊತ್ತಾಗೋಲ್ಲ ಕ ಅಲ್ಲ ಸರ್, ಅಣ್ಣೆ ಅಂದರೆ ನೀವು ಕವರೇ ಹಾಕಿದ ಮೇಲೆ ಹಣ್ಣು ಮಾಡೋದೇನಿದೆ?
ಅಲ್ಲೇ ಆರ್ಗ್ಯಾನಿಕ್. ಅದೇ ಹಣ್ಣು ಮಾಡಬೇಕಾದ್ರೆ ಏನೋ ಪೌಡ್ರು ಏನು ಮಾತಾಡೋಂಗಿಲ್ಲ.
ಹಾಂ, ನಿಮಗೆ ಆರ್ಗ್ಯಾನಿಕ್ ಅಂತ ಅಲ್ಲೇ ಗೊತ್ತಾಗುತ್ತಲ್ಲ.
ಹಾಂ, ಬನ್ನಿ ಸರ್, ಪರಿಚಯ ಮಾಡಿಕೊಡಿ. ಹಾಂ, ಪರಿಚಯ ಮಾಡಿಕೊಡಿ ಸರ್.
ಅಲ್ಲಿ ತೋತಾಪುರಿ ಸರ್.
ತೋತಾಪುರಿ ಇದು. ಹಾಂ,
ಇರಿ ಸರ್, ಅದು ಇಟ್ಕೊಳ್ಳಿ.
ಇದೇನು ಹಣ್ಣು ಸರ್ ಇದು? ಒಳ್ಳೆ ಹೆಂಗೈತೆ?
ಸೇಂದೂರ ಸರ್.
ಸೇಂದೂರ. ಏನು ರೇಟು ಸರ್ ಅದು?
ಅದು ಅರು ಅರವತ್ತು ರೂಪಾಯಿ ಸರ್.
ಅರವತ್ತು ರೂಪಾಯಿ. ಈ ತೋತಾಪುರಿ ಏನು ರೇಟ್ ಸರ್?
ಅದು ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ. ಇದು ಮಲ್ಗೋಬಾ?
ಮಲಗುಬ ಇನ್ನೂರ ಇಪ್ಪತ್ತು ರೂಪಾಯಿ ಸರ್.
ಇನ್ನೂರ ಇಪ್ಪತ್ತು. ಮಲ್ಲಿಕಾ?
ಹಾಂ, ಇನ್ನೂರ ಇಪ್ಪತ್ತು, ಇನ್ನೂರು ಮಾರ್ತಾ ಇದ್ದೀನಿ. ಈ ಮಲ್ಲಿಕಾಯಿ ಇನ್ನೂರ ಮೂವತ್ತು, ನೂರ ಮೂವತ್ತು.
ಹಾಂ, ನೂರ ಮೂವತ್ತು. ಇದು?
ಇದು ಇದು ರುಮಾನಿ, ರುಮಾನಿ ರುಮಾನಿ ಅಂತ.
ಹಾಂ, ಅದು ಯಾವ ಊರ್ದು ಸರ್?
ಅದು ಶ್ರೀನಿವಾಸಪುರದ್ದೇ.
ಹಾಂ, ನೂರು ರೂಪಾಯಿ.
ಅದು ರುಮಾನಿ ನೂರು ರೂಪಾಯಿ ಅದು.
ಇದು?
ಇದು ಬಂಗನಪಲ್ಲಿ ಬೇನಿಷ.
ಹಾಂ ಹಾಂ
ಇದು ಕವರ್ ಹಾಕಿರೋದು. ಮಾಮೂಲಿ ಆದರೆ ಕವರ್ ಹಾಕದೇ ಇರೋದಾದರೆ ಎಂಬತ್ತು ರೂಪಾಯಿ.
ಹಾಂ,
ಇದು ಕವರ್ ಹಾಕಿರೋದಾದರೆ ನೂರೈವತ್ತು, ಐವತ್ತು.
ನೂರ ನೂರೈವತ್ತು.
ಇದು ಕಾಲಪಾಡ,
ಎಂಥದ?
ಕಾಲಪಾಡು.
ಕಾಲಪ್ಪಾಡು.
ಹ್ಞೂ, ನೂರು ನೂರು ರೂಪಾಯಿ ಇದು.
ಹಾಂ, ಇದೇನು ರೇಟು ಸರ್? ಇದರಲ್ಲೆಲ್ಲ ಯಾವುದು ಟೇಸ್ಟ್ ಚೆನ್ನಾಗಿರುತ್ತೆ?
ಕಾಲಪಾಡ ಇರುತ್ತೆ, ಮಲ್ಗುಬ ಇರುತ್ತೆ, ಇದು ಅಮರಪಾಲಿ, ರಸ್ಪುರಿ ಸರ್, ರಸ್ಪುರಿ.
ಹಾಂ ಹಾಂ, ಮತ್ತು ಇದಕ್ಕೆ ಬನ್ನಿ ಬನ್ನಿ, ಇದು ಬಿಟ್ಬಿಡ್ರಿ. ರಸ್ಪುರಿ ಸರ್, ಬಣ್ಣ ಇದೇನು ರಸ್ಪುರಿ ಒಳ್ಳೆ ಕಲರ್ ಇರಬೇಕಾಯ್ತಲ್ಲ.
ಹಾಂ, ಅಲ್ಲ ಇಲ್ಲೆಲ್ಲ ಆಗೋಗಿದೆ, ಇದೆಲ್ಲ ಖಾಲಿ ಆಯ್ತಲ್ಲ, ಹಾಂ, ಒಳಗಡೆ ಇದೆ.
ಹಾಂ, ಖಾಲಿ ಆಯಿತು. ಇದು ಅದು
ಅದು ನಾಟಿ ಸರ್, ಅದು ಅದು ಅಮರಪಾಲಿ.
ನಾಟಿ. ಅದು ಅಮರ್ಪಾಲಿ.
ಇಲಾಚಿ ಅಂತ ಹೊಸ ಸರ್, ಇಲಾಚಿ.
ಓ, ಇಲಾಚಿ.
ಹ್ಞೂ,
ಇಲಾಚಿ ಅಂತೆ. ಹೇಗಿದೆ ನೋಡಿ ಇದು.
ಹೊಸ
ವಾವ್,
ಇದು I H R ಅಲ್ಲಿ, I H R ಅದೇ ಶ್ರೀನಿವಾಸಪುರ ಅದೇ.
ಯಾವ ಊರ್ದು ಸರ್ ಇದು?
ಅದು ಫಾರಮಲ್ಲಿ ಅವರು.
I H R ಅವರು ತಯಾರು ಮಾಡಿರೋದು.
ಹಾಂ, I H R ಅವರು ಅಲ್ಲಿ ತಂದಿದ್ದು.
ಹೊರಗಡೆ ಎಲ್ಲ ಗೋಡನ್ ಇದೆ, ಹೊರಗಡೆ ಬೇಕಾದಷ್ಟು ಬಾಕ್ಸಸ್ ಇದೆ. ಎಲ್ಲ ರೈತರು ಡೈರೆಕ್ಟಾಗಿ ಮಾಡ್ತಿದ್ದಾರೆ ಬಂದು. ಇನ್ನು ಎಷ್ಟು ದಿನ ಇರ್ತದೆ ಸರ್ ಇದು?
ಹತ್ತನೇ ತಾರೀಕುವರೆಗೂ ಇರುತ್ತೆ ಸರ್, ಈ ಜೂನ್ ಹತ್ತು.
ಯಾವ ಹತ್ತನೇ ತಾರೀಕು? ಜೂನ್ ಹತ್ತುವರೆಗೂ ಇರುತ್ತಂತೆ. ದಯವಿಟ್ಟು ಬನ್ನಿ, ಡೈರೆಕ್ಟ್ ವಿತೌಟ್ ಕೆಮಿಕಲ್ ಫ್ರೀ.
ಎಲ್ಲ ಗೊತ್ತಾಗುತ್ತೆ ನೋಡಿ, ಎಲ್ಲ ಕಾಯಿಗೆಲ್ಲ, ಪ್ರತಿಯೊಂದು ಕಾಯಿಗೆ ಹಣ್ಣಿಗೆಲ್ಲ
ಹಾಂ, ಇವರು ನಂಬರು ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಜಾಸ್ತಿ ಬೇಕಿದ್ರೆ ನಿಮಗೆ ಹಣ್ಣು.
ಎಲ್ಲ ಕವರ್ ಹಾಕಿರೋದು ಇದೆ.
ಹಾಂ
ಕವರ್ ಹಾಕಿರೋದು ಒಂದು ರೇಟು, ಕವರ್ ಹಾಕದೇ ಇರೋದು ಒಂದು ರೇಟು.
ಹಾಂ, ಒಂದು ರೇಟ್. Okay, thank you.
ಇನಾಗ್ರೇಷನ್ ಯಾವತ್ತಾಗಿದೆ ಸರ್? ಯಾವ ಡೇಟು?
ಇಪ್ಪತ್ನಾಲ್ಕು ಸರ್.
ಯಾವ ಇಪ್ಪತ್ನಾಲ್ಕು?
ಅದು ಜುಲೈ ಜುಲೈ I ಅಯ್ಯೋ May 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 May
May May ಇಪ್ಪತ್ನಾಲ್ಕು. ಸಾರೇ ಟೇಪ್ ಕಟ್ ಮಾಡಿದ್ದಾರೆ. ಇವರೇ ಇದು ಹೆಡ್ಡು ಡಿಪಾರ್ಟ್ಮೆಂಟ್ಗೆ.
ಡಿಪಾರ್ಟ್ಮೆಂಟ್ಗಲ್ಲ ಸರ್, ರೈತರು ನಾವು ರೈತರು ಸರ್.
ಅಲ್ಲ, ಈ ಇದಕ್ಕೆ, ಈ ಸೆಕ್ಷನ್ಗೆ ಏನೋ ಅಮ್ಮ ಬಂದಿದ್ದಾರೆ ನೋಡಿ,
ರೆಡ್ ಇದು ಏನಿಲ್ಲ, ರೈತರೇ ನಾವು, ನಾವು ರೈತರು. ಏ ಏನಿಲ್ಲ ಸರ್, ನಾ ಅಧ್ಯಕ್ಷರು ಅಲ್ಲ, ಯಾವುದೂ ಇಲ್ಲ, ನಾವು ಸಾಮಾನ್ಯ ರೈತ.
ಅಧ್ಯಕ್ಷರು. ಏ ಹಾಂ, ಬನ್ನಿ, ನಿಮ್ಮದು ಇಂಟ್ರಡಕ್ಷನ್ ಮಾಡಿ. ನಿಮ್ದು ಯಾವುದು ಸರ್ ಇದು ಫಾರ್ಮು?
ನಮ್ಮದು ಶ್ರೀ ವಾಲಿ ವಾಲಿ ಫಾರಂ.
ವಾಲಿ ಫಾರಮ್. ಆಮೇಲೆ ತಮ್ಮ ಪರಿಚಯ ತಾವ್ಯಾರು?
ನವೀನ್ ಅಂತ.
ನವೀನ್. ಹಾಂ ಸರ್, ತಮ್ಮ ಎಲ್ಲಿದೆ ಫಾರ್ಮು?
ಇದು ಶ್ರೀನಿವಾಸಪುರ ತಾಲೂಕು.
ಓ, ಎಲ್ಲ ಶ್ರೀನಿವಾಸಪುರದವರೇ, ಕೋಲಾರದವರೇ ಸೇರ್ಕೊಂಡ್ಬಿಟ್ಟಿದ್ದೀರಾ.
ಹೌದು, ಆಲ್ಮೋಸ್ಟ್ ಅದೇ ಎಲ್ಲ ದೊಡ್ಡದು.
ಚಿನ್ನದ ಗಣಿಯವರು, ಚಿನ್ನದ ಗಣಿಯವರು.
తీసుకోండి మీరు రేట్ తీసుకోండి, నేను రేట్ రేట్ తీసుకో.
ಹಾಂ, ನಿಮ್ಮ ನಂಬರ್ ಕೊಡಿ.
ನಮ್ಮ ಬಾಸ್ ಕೊಟ್ಬಿಡ್ತೀನಿ ನೋಡಿ.
ಅದೇ ಕೊಡಿ, eight nine seven zero two one seven four double three, Vinay Reddy.
ಅದಲ್ಲ ಅದಲ್ಲ, Vinay Reddy ಅದಲ್ಲ, ನೈನ್
ಹೌದು, ನಾನೇ.
ಇಲ್ಲೇ ಇದ್ದಾರೆ ನೋಡಿ. ಏ, ಇಲ್ಲೇ ಇಟ್ಕೊಂಡು ಚಾಕು ಇಟ್ಕೊಂಡವ್ರಪ್ಪ, ಮಾತಾಡೋಂಗಿಲ್ಲ ಇವ್ರ ಹತ್ರ.
ಇಲ್ಲ ಇಲ್ಲ ಇಲ್ಲ, ಸ್ಯಾಂಪಲ್ ಟೇಸ್ಟ್
ಇನ್ನೊಬ್ರು ಬಾಸು.
ಹಾಂ
ಕೊಡ್ತಾ ಇದ್ದೆ.
ಹಾಂ, ಯಾವ್ಯಾವ ಸ್ವಲ್ಪ ಇಂಟ್ರಡಕ್ಷನ್ ಕೊಡ್ರಿ.
ಕೊಡ್ತೀನಿ ಬಿಡೋಣ ಸರ್.
ಹಾಂ, ನೀನು ಹೇಳ್ಬಿಡು.
ಅದು ರಸ್ಪುರಿ.
ಬನ್ನಿ ಸರ್. ಇದು ರಸ್ಪುರಿ.
ಹೌದು
ಏ ಸರ್, ಇದು ಬಣ್ಣನೇ ಬಂದಿಲ್ಲ.
ಇನ್ನು ಕಾಯಿ ಕಾಯಿ
ಸರ್, ಕಾಯಿನ ಕಾಯಿ ಸರ್. ಅದು ಎರಡು ದಿನ ಆಯಿತು ಹಾರ್ವೆಸ್ಟ್ ಮಾಡಿ ಸರ್.
ಕಾಯಿ. ಹಾಂ, ಏನು ರೇಟು?
ಹಂಡ್ರೆಡ್ ರುಪೀಸ್ ಅದು.
ಹಂಡ್ರೆಡ್. ಇದು ರುಮಾನಿಯಾ ಏನು ರೇಟು?
ಇದು ರುಮಾನಿಯಾ ಅಂತ ಹೇಳ್ಬಿಟ್ಟು ಆ್ಯಪಲ್ ಮ್ಯಾಂಗೋ, ಇದು one twenty rupees.
One twenty.
ಇದು ಸೇಂದೂರ ಅಂತ ಹೇಳ್ಬಿಟ್ಟು ಏಯ್ಟಿ ರುಪೀಸ್ ಇದು.
ಸೇಂದೂರ ಏಯ್ಟಿ ರುಪೀಸ್.
ಇದು ಶುಗರ್ ಬೇಬಿ, ಸಕ್ಕರೆ ಗುತ್ಲಿ ಅಂತಾರೆ, ಇನ್ನೂರು ರೂಪಾಯಿ ಇದು ಕೆ ಜಿ.
ಹಾಂ, ಓ ಹೋ. ಹಾಂ ಹಾಂ,
ಇದು ಕಾಲಾಪಡ, ಒಂದು ಟ್ರೈ ಮಾಡಿ, ಇದು ಕಟ್ ಮಾಡಿದ್ದೀನಿ, ಒಂದು ಟೇಸ್ಟ್ ಮಾಡಿ,
ನನಗೆ ಕೊಟ್ಬಿಟ್ರಾ?
ಟೇಸ್ಟ್ ಮಾಡಿ, ಅದು ಸ್ಮೆಲ್ ನೋಡ್ಬಿಟ್ಟು ಟೇಸ್ಟ್ ಮಾಡಿ, ಅದು ಒಂಥರ ನಾಟಿ ಸೊಬಗು ನಿಮಗೆ.
ಬೊಂಬಾಟ್ ಗುರು.
ಸೊ ಇದು ಒನ್ ಫಿಫ್ಟಿ ರುಪೀಸ್ ಇದು.
ಹಾಂ, ಸಕ್ಕರೆ.
ಇದು ಹಾಂ ಇದು
ಬನ್ನಿ, ಅವ್ರು ಬ್ಯಾಗ್ ಹಿಡಿತಾರೆ, ಇಲ್ಲಿಂದ ಬನ್ನಿ.
ಸಿ ಇವ್ರು ನನ್ನ ರೆಗ್ಯುಲರ್ ಕಸ್ಟಮರು, ಲಾಸ್ಟ್ ಟೈಮ್ ಇದು ತೊಗೊಂಡಿದ್ದು, ಲಾಸ್ಟ್ ಟೈಮ್ ಮತ್ತೆ ಇವಾಗ ಈ ವಾರ ಬಂದಿದ್ದಾರೆ
ಹಾಂ, ಎಲ್ಲಿ ಸರ್, ಯಾವ ಏರಿಯಾ?
ಕಸ್ತೂರಿ ನಗರ.
ಕಸ್ತೂರಿ ನಗರದಿಂದ ಬಂದಿದ್ದೀರಾ? ತಮ್ಮ
ಎಲ್ಲ ವರ್ಷ ಇವ್ರ ಹತ್ರ ತಗೋತೀನಿ, ಚೆನ್ನಾಗಿರುತ್ತೆ.
ತಮ್ಮ ಹೆಸರು?
ರಾಮ್ ಕುಮಾರ್ ಅಂತ.
ರಾಮ್ಕುಮಾರ್. ಹಾಂ, ಬನ್ನಿ ಸರ್ ಇಲ್ಲಿ.
ನಮ್ಮವರು. ಇವರು ಲಾಸ್ಟ್ ವಾರ ಬಂದು ತೊಗೊಂಡು ಮತ್ತೆ ಇಲ್ಲಿ ಬಂದಿರೋದು ಸರ್.
ಹಾಂ, ಇದು
ಇದು ಮರಿಗೌಡ ಅಂತ ಹೇಳ್ಬಿಟ್ಟು ಇದು ಹಾಕ್ಬಿಡ್ರಿ ರೀ.
ಹಾಂ
ಇದು ಮರಿಗೌಡ ಅಂತ ಹೇಳ್ಬಿಟ್ಟು ಈ ಲಾಲ್ಬಾಗು ಸಂಸ್ಥಾಪಕರು ಇದನ್ನ ಕಂಡುಹಿಡಿದಿರೋದು.
ಹಾಂ ಹಾಂ
ಇದೊಂಥರ ನಿಮ್ಗೆ ಡಿಫ್ರೆಂಟ್ ಟೇಸ್ಟ್, ಹಸಿ ಕಾಯೇ ತಿನ್ನಕ್ಕಾಗೋದು ಇದು.
ಹಾಂ,
ಮತ್ತೆ ತಿರ್ಗಾ ಅಲ್ಲಿ ಹಾಕಿದ್ದೀನಿ ನೋಡಿ ಫೋನಲ್ಲಿ, ಕಾಯೇ ತಿನ್ನಕ್ಕಾಗೋದು, ಹಣ್ಣು ತಿನ್ನಕ್ಕಾಗಲ್ಲ, ಹುಳಿ ಬರ್ತದೆ ಹಣ್ಣು, ಕಾಯಿ ಸ್ವೀಟು.
ಕಾಯಿ ತಿನ್ನಕ್ಕಾಗೋದು? ಓ, ಕಾಯಿ ಸ್ವೀಟು. ಹಾಂ
ಒಂದೇ ನಿಮಿಷ ಸರ್. ಫೋರ್ ತರ್ಟಿ ಪ್ಲಸ್ ಇನ್ನೊಂದು ಯಾವುದೋ ಇವಾಗ ಒಂದು ವೆರೈಟಿ ತೊಗೊಂಡ್ರೆ ಅದು ಮಾತ್ರ ಒಂದು ಕೆ ಜಿ ತೊಗೊಂಡ್ರೆ ಸರ್ ಅದು ಒಂದೇ ನಿಮಿಷ
ಹಾಂ, ಒಂದು ಕೆ ಜಿ. ಇದು
ಸರ್ ಐನೂರೈವತ್ತು.
ಐನೂರ ಇಪ್ಪತ್ತು ಮಾಡಿ ಸರ್. ಸರ್ ಇದು ಇಮಾಮ್ ಪಸಂದ್ ಅಂತ ಹೇಳ್ಬಿಟ್ಟು ನವಾಬ್ ವೆರೈಟಿ, ಹೈದ್ರಾಬಾದ್ ನವಾಬ್ ವೆರೈಟಿ ಇದು.
ಹಾಂ ಹಾಂ,
ಇದು ಇನ್ನೂರ ಐವತ್ತು ರೂಪಾಯಿ ಕೆ ಜಿ.
ಇನ್ನೂರೈವತ್ತು ರೂಪಾಯಿ.
ಏನಕ್ಕೆ ಇಷ್ಟು ರೇಟ್ ಅಂದರೆ ಇದು ಒಂದು ವರ್ಷ ಈಲ್ಡ್ ಆಗಿದ್ರೆ ಇನ್ನೊಂದು ಎರಡು ವರ್ಷಕ್ಕೆ ಈಲ್ಡ್ ಆಗುತ್ತೆ.
ಹಾಂ ಹಾಂ, ಓ,
ಸೊ ಫಸಲು ಕಮ್ಮಿ. Thank you sir.
ಫಸಲು ಕಮ್ಮಿ.
ಫಸಲು ಕಮ್ಮಿ.
ಹಾಂ, ಅದು ನೇಟಿವ್ ನಮ್ಮ ಕರ್ನಾಟಕದೇನಾ?
ಇಲ್ಲ, ಇದು Nawab variety, Hyderabad variety, Andhra variety.
Hyderabad item. ಇದು Sir?
ಇದು ಮಲ್ಗೋವಾ, ಇದು ಸೌತ್ ಇಂಡಿಯನ್ ಇವೆಲ್ಲ.
ಬನ್ನಿ ಸರ್ ಹಂಗೆ.
ಇದು ಮಲ್ಲಿಕಾ.
ಮಲ್ಲಿಕಾ ಅದೇನು ರೇಟ್ ಸರ್?
ಇದು ನಾವು ಕವರ್ ಹಾಕಿದ್ದೀರಿ, ಇದು ವೈಟ್ ಮಲ್ಲಿಕಾ ಅಂತಾರೆ.
ಹಾಂ
So the difference between normal ಮಲ್ಲಿಕಾಯಿಗೂ ಇದಕ್ಕೂ ಏನಂದ್ರೆ, ಲೈಕ್ ನಾರ್ಮಲ್ ಮಲ್ಲಿಕಾ ಓಪನ್ ಅಲ್ಲಿ ಏರಲ್ಲಿ ಬಿಡ್ತಾರೆ, ಇದು ಹಂಗ್ ಗಿಡದಲ್ಲೇ ಇದೆ.
ಹಾಂ, ಗಿಡದಲ್ಲೇ ಚೀಲ ಹಾಕಿ ಬೆಳೆಸ್ತೀರಾ?
ಇಲ್ಲ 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 ನಾರ್ಮಲ್ ಮಲ್ಲಿಕಾ ಓಪನ್ ಏರಲ್ಲೇ ಇದಾಗತ್ತೆ.
ಹಾಂ,
ಇದ್ರಲ್ಲಿ ಏನಾಗ್ತೀರಿ ಅಂದ್ರೆ ಫ್ರೂಟ್ ಬ್ಯಾಗ್ ಹಾಕ್ತೀರಿ ಈ ತರ. ಇದು three layer carbon layer protection paper ಅದು.
ಓ ಈ ಥರ. ಹಾಂ
ಅದು ಇಂಡಿಯಾದಲ್ಲಿ ಬರೀ ಆಪಲ್ಗೆ ಒಂದಕ್ಕೆ ಆಗ್ತಾ ಇದ್ದಿತ್ತು ಫಸ್ಟು.
ಹಾಂ
ಸೊ that ಇವಾಗ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರಿಂದ ಏನಂದ್ರೆ ನಿಮಗೆ ಏಲ್ ಸ್ಟಾಮ್ಸ್, ಈ ಮಳೆ ಆಳಿಕಲ್ಲು, ಬಿಸಿಲು ಓವರ್ ಹೀಟಿಂದನೂ ಕಾಯಿಗಳು ಇದಾಗತ್ತೆ, ಈ ಊಜಿ ಅಂತ ಹೇಳ್ಬಿಟ್ಟು ಹುಳ ಬೀಳ್ತದೆ, ಅದಕ್ಕೆಲ್ಲ ಇಂಪ್ಲಿಮೆಂಟೇಷನ್ ಚೆನ್ನಾಗಿರ್ತದೆ ಸರ್.
ಹಾಂ, ಹುಳ ಬೀಳುತ್ತೆ. ಏನು ರೇಟು?
ನೂರೈವತ್ತು ರೂಪಾಯಿ ಇದು.
ನೂರೈವತ್ತು ರೂಪಾಯಿ. ಚೀಲ ಹಾಕಿರೋದೇ ನೂರೈವತ್ತು, ಚೀಲ ಹಾಕದೇ ಇರೋದು ಏನು ರೇಟು?
ಹೌದು, ನೂರ ಮೂವತ್ತು ರೂಪಾಯಿ ಅದು.
ವಾವ್, ಪರವಾಗಿಲ್ಲ ಸರ್.
ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇದೆ ಸರ್.
ಹಾಂ, ಇದು ಸರ್ ಮದನ್ ಮದನ್ಪಲ್ಲಿ, ಬೇಗನ್ಪಲ್ಲಿ.
ಇದು ಬಗನ್ಪಲ್ಲಿ, ಬೇಗನಪಲ್ಲಿ, ಬೈಗನ್ಪಲ್ಲಿ ಅಂತಾರೆ, ಬೆನಿಶಾ ಅಂತಾರೆ
ಹಾಂ ಹಾಂ, ಏನು ರೇಟ್ ಸರ್ ಅದು?
ಸರ್. ಇದು ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು ರೂಪಾಯಿ.
ಇದು ಬಾದಾಮಿ.
ಹಾಂ, ಅದೇನು ರೇಟ್ ಸರ್?
ಹಾಂ,
ಅದೇನು ರೇಟು? Rate rate
Alphonso Alphonso ಬಾದಾಮಿ ಅಂತಾರೆ ಸರ್ ಅದು.
ಹಾಂ, ನೂರೈವತ್ತು ರೂಪಾಯಿ.
ನೂರೈವತ್ತು ರೂಪಾಯಿ ಇದು
ಇದು ಸರ್?
ಸರ್. ತೋತಾಪುರಿ ಎಂಬತ್ತು ರೂಪಾಯಿ ಇದು.
ವಾವ್, ಹೆಂಗಿದೆ ನೋಡ್ರಿ, ಈಗ ಮರದಲ್ಲಿ ಹಂಗೆ ಕಿತ್ಕೊಂಬಂದಂಗಿದೆ.
ನೆನೆ ಕಿತ್ತಿರೋ ಸರ್ ಇದು.
ಹಾಂ, ಎಷ್ಟಾ? ಐವತ್ತು ರೂಪಾಯಿ ಕಿಲೋ ಅಂತ ನೋಡಿ. ಯಜಮಾನ್ರ ಹತ್ರ ಹಣ್ಣು ತೊಗೋತಾ ಇದ್ದೀನಿ. ಫುಲ್ಲು ಎಲ್ಲ ಪೀಸು ಹಾಕ್ಬಿಡಿ. ಒಂದು ಐನೂರು ರೂಪಾಯಿ ಅಂದೆ, ಐನೂರು ರೂಪಾಯಿ ಪೇಮೆಂಟ್ ಮಾಡಿದ್ದೀನಿ. ಎಲ್ಲ ಹಾಕ್ತಿದ್ದಾರೆ, ಎಷ್ಟು ಹಾಕ್ತಾರೋ ಹಾಕಲಿ ರೈತರು. ಎಲ್ಲ ಐನೂರು ರೂಪಾಯಿಗೆ ಎಲ್ಲ ಜಾತಿದು ತಿನ್ನೋಣ ಅಂತ. ನಮ್ಮ ಯೂಟ್ಯೂಬ್ನಲ್ಲಿ ಇದನ್ನು ಆ್ಯಡ್ ಮಾಡ್ತೀನಿ ನಿಮಗೆ, ಇವ್ರ ಸ್ಟಾಲ್ನಲ್ಲಿ.
ಇದು ತೋತಾಪುರಿ ಒಂದು ಪೀಸು, ಇದು ಕೈಯಲ್ಲಿ ಇಟ್ಕೊಂಬಿಡಿ ಸರ್.
ಹಾಂ, ಅದೇನು ಕೈನಲ್ಲಿ ಇಟ್ಕೊಂಡು ಹೋಗ್ಬೇಕಾ? ಹಾಕ್ಬಿಟ್ಟಿದ್ದೀರೋ ಅದರೊಳಗೇನೆ ಪ್ಯಾಕ್ ಮಾಡಿದ್ರು. ಅದು ಪ್ಯಾಕ್ ಮಾಡಿ ಕಳ್ತಿಲ್ಲ, ಹಣ್ಣು ತೋರಿಸ್ತೀನಿ. ನನ್ನ ಮನೆಗೆ ನಾನು ಮಾಡಿಕೊಂಡೆ. ಪೇಮೆಂಟ್ ಫೈವ್ ಹಂಡ್ರೆಡ್ ರುಪೀಸ್ ಮಾಡಿ ಐನೂರು ರೂಪಾಯಿ ಪೇಮೆಂಟ್ ಮಾಡಿದ್ರು. ಇವರೇ ಸಾರು ಪ್ಯಾಕಿಂಗ್ ಮಾಡ್ತಾರೆ ನೋಡಿ, ಅವ್ರ ಅಂಗಡಿ ಇದು.
ಸರ್ ಮಲ್ಲಿಕಾ.